ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಶಶಿಕಾಂತ ಬೆನ್ನೂರು ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ವಿವಿಧ ಸಾಮೂಹಿಕ ಸಂಘಟನೆಗಳ ನೇತೃತ್ವದಲ್ಲಿ ತಾಳಿಕೋಟೆ ಬಂದ್ ಘೋಷಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ತಾಳಿಕೋಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಶಶಿಕಾಂತ ಬೆನ್ನೂರು ಕೆಲವು ದಿನಗಳ ಹಿಂದೆ ಮಾನಸಿಕವಾಗಿ ಚಿಪ್ಸೆಗೊಂಡು ಆತ್ಮಹತ್ಯೆಗೆ ಶರಣಾಗಿದ್ದ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಜ್ಯೋತಿ ಕೋಳರಗಿ ಮತ್ತು ಶ್ರೀದೇವಿ ಬಗಲಿ, ಈರಣ್ಣ ವಡವಡಗಿ ಹೆಸರನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕೊಂಡು ಮನೆಯಲ್ಲೇ ನೇಣಿಗೆ ಶರಣಾಗಿದ್ದಾನೆ. ಈ ಹಿನ್ನೆಲೆ ತಾಳಿಕೋಟೆ ತಾಲೂಕಿನಾದ್ಯಂತ ವಿವಿಧ ಸಂಘಟನೆಗಳ ಸಾಮೂಹಿಕ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ಪ್ರತಿಭಟನೆಯು ಬಸವೇಶ್ವರ ವೃತ್ತದ ಇಂದ ಪ್ರಾರಂಭವಾಗಿ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಕೆಲವು ಬಡಾವಣೆಗಳಲ್ಲಿ ಸಂಚರಿಸಿ ಪ್ರತಿಭಟನೆ ಜರುಗಿತು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಸಾಮೂಹಿಕ ಸಂಘಟನೆಗಳ ಮುಖಂಡರಾದಂತಹ SB Kattimani, Muthappa Chalapura, Devendra Hirur, Basavaraj Kattimani, Malappa Mallalli, Mahesh Chalavadi, Nagaraj Kattimani, Shantappa Chalavadi, Ravi Kattimani ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಹಾಜರಾಗಿದ್ದರು.
ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮನದಲ್ಲಿ ಸ್ಮರಿಸುತ್ತಾ, ಇಂದಿನ ಈ ಹೋರಾಟದ ಉದ್ದೇಶ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಸಂಗತಿ. ಆದರೆ ಈ ನಮ್ಮ ಹೋರಾಟ ಯಾವ ಉದ್ದೇಶ ಇಟ್ಟು ಪ್ರಾರಂಭಿಸಿದ್ದೇವೋ ಆ ಉದ್ದೇಶಗಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ತಮ್ಮ ಜೀವನವನ್ನೇ ಅದಕ್ಕಾಗಿ ನೀಡಿದರು.
ಯಾಕಂದ್ರೆ ನಿಮ್ಗೆ ಜೂಮ್ ಮಾಡಕ್ ಬರಂಗಿಲ್ಲ. ಪುಣ್ಯ ಆತದ್ರ.
ಆದರೆ ನಾವುಗಳು
ಮೊಬೈಲ್ ಅದು ಬೇಕಾದ್ ಮಾಡಿ.
ಈ ಸಂದರ್ಭದಲ್ಲಿ ಕನಿಷ್ಠ 8-10 ದಿನಗಳಾದರೂ ಹೋರಾಡಲೇಬೇಕಾಗಿದೆ. ಯಾಕಂದ್ರೆ ಈ ಜಾತಿವಾದಿ ಅಧಿಕಾರಿಗಳನ್ನು ಜೈಲಿಗೆ ಹಾಕುವವರೆಗೆ, ನಮಗೆ ನ್ಯಾಯ ಸಿಗುವವರೆಗೆ ಇವರ ಒಂದು ಹಿಂಸೆ ತಾಳಲಾರದೆ ನಮ್ಮ ಸಹೋದರ ತನ್ನ ಜೀವವನ್ನೇ ತ್ಯಜಿಸಿದ್ದಾನೆ. ಅವನ ಒಂದು ನ್ಯಾಯಕ್ಕಾಗಿ ನಮ್ಮನ್ನು ಹಾಗೂ ನಮ್ಮೆಲ್ಲರನ್ನು ಕೈಮಾಡಿ ಕರಿತಾ ಇದೆ. ಇನ್ನು ನೀವು ಹೋರಾಟ ಮಾಡಿ ಮುಂದೆ ಸಾಗಿ, ನಿಲ್ಲಬೇಡಿ ಎಂದು. ಅದಕ್ಕಾಗಿ ನಾವು ಕಂಕಣಬದ್ಧರಾಗಬೇಕಾಗಿದೆ, ನಮ್ಮ ಗುರಿ ಮುಟ್ಟಬೇಕಾಗಿದೆ. ಬಂಧುಗಳೇ, ಈ ವಿಷಯದ ವಿವರಣೆಯನ್ನು ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ದಿನಾಂಕ 21/8/2024ರಂದು ಸಮುದಾಯ ಆರೋಗ್ಯ ಕೇಂದ್ರ ತಾಳಿಕೋಟೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ನಮ್ಮ ನಿಮ್ಮೆಲ್ಲರ ಸಹೋದರ ಹಾಗೂ ದಲಿತ ನೌಕರ, ಯಾರಿಗೆ ನೋವಾಗ್ಲಿಕ್ಕಿಲ್ಲ, ಅವರ ತಂದೆ ತಾಯಿಗಳಿಗೆ, ಹೆಂಡತಿ ಮಕ್ಕಳಿಗೆ ಎಂತ ನೋವು ಆಗ್ತಾ ಇರಬೇಕು. ಅವರನ್ನು ಜೈಲಿಗಟ್ಟಿ ಅವರಿಗೆ ಗಲ್ಲು ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲಬಾರದು ಅಂತ ನಾನು ತಮ್ಮೆಲ್ಲರ ಪರವಾಗಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಬಂಧುಗಳೇ, ಈ ಪಟ್ಟಭದ್ರ ಅಧಿಕಾರಿಗಳು ಹಾಗೂ ಜಾತಿವಾದಿ ಅಧಿಕಾರಿಗಳು ಇದೇ ಸುಮಾರು 5-6 ತಿಂಗಳ ಹಿಂದೆ ಒಂದು ಬಾಣಂತಿ ದಲಿತ ಮಹಿಳೆ ಹಾಗೂ ಆ ಮಗುವಿನ ಜೀವ ತೆಗೆದರು. ಇಷ್ಟೆಲ್ಲ ಮಾಡಿದರೂ ಸಹಿತ ಕೆಲವು ಅಧಿಕಾರಿಗಳು ಸಿಬ್ಬಂದಿಗಳು ಕೂಡಿ ಆ ಸಾವನ್ನು ಆಕ್ಸಿಡೆಂಟ್ ಅಂತ ಮುಚ್ಚಿ ಹಾಕಿ ನಮ್ಮ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನು ಮಾಡಿದರು. ಆಗವಾದಿಗಳಿಗೆ ಪಾಠ ಕಲಿಸಿದಂತಾಗುತ್ತದೆ ಹಾಗೂ ಅವರಿಗೆ ಶಿಕ್ಷೆ ನೀಡಬೇಕಂತ ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಾಗಿದೆ. ಈ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ DHOನ ಇನ್ಫ್ಲೂಯೆನ್ಸ್ ಮಾಡಿಸಿ ಮತ್ತೆ ಇಲ್ಲಿ ನೌಕರಿಗೆ ಬಂದಿದ್ದಾನೆ. ಯಾಕೆ ಬಂದಿದ್ದಾನೆ ಅಂದ್ರೆ, ಅವರು ಹುಕ್ಕೇರಿ ಅವರಿಗೆ ಏನು ಮಾಡಿದ್ರು ಸಾಗಿ ನಾವು ಗಟ್ಟಿಯಾಗಿ ನಮ್ಮ ಹೋರಾಟವನ್ನು ಮುಂದುವರಿಸೋಣ. ಇಷ್ಟಕ್ಕೆ ಈ ಹೋರಾಟ ನಿಲ್ಲುವುದಿಲ್ಲ. ಜೊತೆಗೆ ಈ ಸಂದರ್ಭದಲ್ಲಿ ದಲಿತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಹಿರಿಯರು ಹಾಗೂ ಕಾರ್ಯಕರ್ತರು ಮೊನ್ನೆ ದಿವಸ ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಹೋರಾಟ ಕೈಗೊಂಡು ನಾವು ಹೋರಾಟ ಮಾಡಲೇಬೇಕು, ಹೋರಾಟ ಮಾಡಿದ್ರೆ ನಮಗೆ ನ್ಯಾಯ ಸಿಗ್ತದೆ, ನಮ್ಮ ಜನರಿಗೆ ರಕ್ಷಣೆ ಸಿಗ್ತದೆ, ಇಲ್ಲ ಅಂದ್ರೆ ಈ ಸಮಯದಲ್ಲಿ ಕಷ್ಟ ಆಗ್ತದೆ ಅಂತ ವಿಚಾರ ಮಾಡಿ ಇಂದು ಹೋರಾಟ ಕೈಗೊಂಡಿದ್ದೇವೆ. ಆದ್ರೆ ನಮಗೆ ಈಗ ಬೇಕಾಗಿರುವುದು ನಮ್ಮ ವ್ಯಕ್ತಿಯ ಸಾವಿಗೆ ಕಾರಣರಾದಂಥ ಈ ಸಭೆ ಕರೆದು ವಿಚಾರ ಮಾಡುತ್ತೇವೆ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ತಾಳಿಕೋಟೆಯವರ ಸಹಯೋಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ತಾಳಿಕೋಟೆ ಸಂಪೂರ್ಣ ಬಂದ್ ಕರೆಯ ಗೌರವ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಎಸ್.ಬಿ. ಕಟ್ಟಿಮನಿ ಸಾಹೇಬರು, ನಿವೃತ್ತ
ಕೆಲಸ ಮಾಡುತ್ತಿರುವ ಈರಣ್ಣ ವಡವಡ್ಗಿ ಮತ್ತು ಜ್ಯೋತಿ ಕೊಳ್ಳೂರ್ಗಿ, ಆಸ್ಪತ್ರೆ ಆಡಳಿತಾಧಿಕಾರಿ ವೈದ್ಯ ಶ್ರೀಶೈಲ್ ಹುಕ್ಕೇರಿ ಇವರೆಲ್ಲರೂ ಕಾರಣರಾಗಿದ್ದಾರೆ. ಇವರೆಲ್ಲರ ಕಿರುಕುಳ ಮತ್ತು ಒಬ್ಬರು ಮಹಿಳಾ ವೈದ್ಯೆಯ ಜಾತಿ ನಿಂದನೆಯ ಹಿಂಸೆಯಿಂದಲೇ ನಾನು ನನ್ನ ಮನನೊಂದು ತಾಳ್ಮೆ ಕಳೆದುಕೊಂಡು ಸಾವಿಗೆ ಶರಣಾಗಿದ್ದೇನೆ ಎಂದು ಡೆತ್ ನೋಟ ಹರಿದುಬಿಟ್ಟು ತನ್ನ ದಲಿತ ಸಂಘರ್ಷ ಸಮಿತಿಯ ಕೆಲವು ಮಿತ್ರರಿಗೆ ಫೋನ್ ಮುಖಾಂತರ ಮಹಿಳಾ ಬಂದಿರುತ್ತದೆ. ಆದ ಕಾರಣ ಈ ಮೃತ ದಲಿತ ಸರ್ಕಾರಿ ನೌಕರನ ಸಾವಿಗೆ ಕಾರಣರಾದ ಮೇಲ್ಕಾಣಿಸಿದ ಎಲ್ಲರನ್ನು ಕೂಡಲೇ ಬಂಧಿಸಬೇಕಾಗಿ ನಂತರ ಇದೆ ಎಂದರೆ ತುಂಬಾ ನೋವಿನ ಸಂಗತಿಯಾಗಿದೆ, ಖೇದಕರ ವಿಷಯವಾಗಿದೆ. ಆದ್ದರಿಂದಲೇ ಇದೇ ವಿಷಯವನ್ನು ತಮ್ಮ ಮುಂದಿಟ್ಟು ನಾವು ದಲಿತ ಸಂಘಟನೆಯವರು ಒಂದಾಗಿ ಒಕ್ಕೂಟ ರಚಿಸಿಕೊಂಡು ಬೀದಿಗೆ ಬಂದು ನಮ್ಮ ದಲಿತ ನೌಕರ ಜೀವವನ್ನು ರಕ್ಷಿಸುವುದಕ್ಕಾಗಿ ತಮ್ಮ ಮೃತನಾದ ದಲಿತ ಸರ್ಕಾರಿ ನೌಕರ ಶ್ರೀ ಶಶಿಕಾಂತ್ ಮನೋಹರ್ ಬೆನ್ನೂರು ನಂಬಿಕೆ ನಮಗಿದೆ ಮತ್ತು ಮೃತ ಸರ್ಕಾರಿ ನೌಕರರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿಗಳನ್ನ ಪರಿಹಾರ ನೀಡಬೇಕೆಂದು ನಾವುಗಳು ಎಲ್ಲರೂ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಸರ್ಕಾರಿ ನೌಕರಿ ನೀಡಬೇಕೆಂದು ತಮ್ಮಲ್ಲಿ ನಾವುಗಳು ವಿನಯಪೂರ್ವಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ವಿವಿಧ ದಲಿತ ಪರ ಸಂಘಟನೆ ಒಕ್ಕೂಟ ತಾಳಿಕೋಟಿ ಹಕ್ಕೊತ್ತಾಯಗಳನ್ನ, ಕೆಲವು ಬೇಡಿಕೆಗಳನ್ನ ಮುಂದಿಟ್ಟಿದ್ದೇವೆ. ಮೃತ ದಲಿತ ನೌಕರ ಸಾವಿಗೆ ಕಾರಣೀಕರ್ತರಾದ ಶ್ರೀದೇವಿ ಬಗಲಿ.